ತುಲಾರಾಶಿಯವರಿಗೆ ಈ ಯುಗಾದಿಯ ಫಲ ಹೇಗಿದೆ ಅಂತ ಕೇಳುವ ಕುತೂಹಲ ಇದೆ. ಇದುವರೆಗೆ ಸಪ್ತಮದಲ್ಲಿದ್ದಂತಹ ಗುರು ಶುಭಾಧಿಕ್ಯ ಫಲವನ್ನೇ ಅನುಗ್ರಹ ಮಾಡಿದ್ದ. ಈಗ ಅಷ್ಟಮ ಸ್ಥಾನಕ್ಕೆ ಬರುವ ಕಾರಣದಿಂದ ಚೋರಾಗ್ನಿರ್ ನೃಪಭೀತಿಶ್ಚ ಸರ್ವದಾ ಕ್ಲೇಶಭಾಜನಂ ನಿಷ್ಠೂರಂ ಸಾಹಸಂ ಕ್ರೋಧಂ ಅಷ್ಟಮಸ್ಥೋ ಯದಾ ಗುರುಹು ಅಂತ ಹೇಳಿದರು. ಸ್ವಲ್ಪ ಚೋರ ಬಾಧೆ ಇದೆ, ಅಗ್ನಿ ಭೀತಿ ಉಂಟಾದೀತು, ಅಧಿಕಾರಿ ವರ್ಗದವರಿಂದ ಅನೇಕ ಭೀತಿ ಮತ್ತು ತೊಂದರೆ ಸಂಭವ ಇದೆ. ಯಾವಾಗಲೂ ಕ್ಲೇಶಮಯವಾದಂತಹ ಜೀವನ ನನ್ನದ್ದು ಅನ್ನಿಸಿಕೊಳ್ಳುವ ಸಾಧ್ಯತೆ ಇದೆ. ಎಲ್ಲರೊಂದಿಗೆ ನಿಷ್ಠೂರವನ್ನು, ಅದರಲ್ಲಿಯೂ ವಿನಾಕಾರಣವಾದ ನಿಷ್ಠೂರವನ್ನು ಕಟ್ಟಿಕೊಳ್ಳುವ ಸಾಧ್ಯತೆ. ಸಾಹಸ ಪ್ರವೃತ್ತಿ ಮೈದೋರಬಹುದು. ಕ್ರೋಧವು ನಿಮ್ಮನ್ನು ಅನೇಕ ಬಾರಿ ತೊಂದರೆಗೆ ಒಳಪಡಿಸಬಹುದು. ಇದಿಷ್ಟು ಗುರುವಿನ ಫಲವಾದರೆ, ಪಂಚಮದಲ್ಲಿ ಇರುವಂತಹ ಶನಿ ಸರ್ವೈಹಿ ಸ್ಯಾತ್ ಕಲಹೋ ನಿಜಾತ್ಮಜ ವಿಯೋಗೋ ಅರ್ಕಾತ್ಮಜೆ ಅಂತ ಹೇಳಿದರು. ಎಲ್ಲರೊಂದಿಗೆ ಕಲಹವನ್ನು ಕಟ್ಟಿಕೊಳ್ಳುವ ಸಾಧ್ಯತೆ, ಅಂದರೆ ವಿನಾಕಾರಣ ಜಗಳ ಮಾಡುವ ಒಂದು ಸ್ವಭಾವ, ತನ್ನ ಮಕ್ಕಳಿಂದ ತೊಂದರೆಯಾಗುವ ಸಾಧ್ಯತೆ ಅಥವಾ ಮಕ್ಕಳಿಗಾಗಿ ನಾವು ತೊಂದರೆ ಪಡುವ ಸಾಧ್ಯತೆ ಇದೆ, ಇದನ್ನು ಗಮನಿಸಬೇಕು. ಮತ್ತು ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ದೂರ ಉಳಿಯುವ ಸಾಧ್ಯತೆಯೂ ಕೂಡ ತುಲಾರಾಶಿಯವರಿಗೆ ಸಂಭವಿಸಬಹುದು. ಆರನೇ ಮನೆಯ ರಾಹುವಿನಿಂದ ನೀವು ಆಕಸ್ಮಿಕವಾಗಿ ಅನೇಕ ಸುಖ ಪ್ರಾಪ್ತಿಯನ್ನು ಮಾಡಿಕೊಳ್ಳಿಕ್ಕಿದ್ದೀರಿ. ವ್ಯಯದ ಕೇತುವಿನಿಂದ ಪೀಡೆ ಉಂಟಾಗಬಹುದು. ಇನ್ನು ಆದಾಯ ಮತ್ತು ವ್ಯಯ ಇವುಗಳನ್ನು ನೋಡುವುದಾದರೆ 8 ಆದಾಯ ಇದ್ದರೆ ವ್ಯಯವೂ ಕೂಡ 8. ಹಾಗಾದ್ದರಿಂದ ಧೃತಿಗೆಡಬೇಕಾದಂತಹ ಅಗತ್ಯ ಇಲ್ಲ. ಚಿತ್ತಾ ನಕ್ಷತ್ರ ತುಲಾರಾಶಿಯವರು ಮೇ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿಯೂ, ಸ್ವಾತಿ ನಕ್ಷತ್ರ ತುಲಾರಾಶಿಯವರು ಜೂನ್ ಮತ್ತು ನವೆಂಬರ್ ತಿಂಗಳುಗಳಲ್ಲಿಯೂ, ವಿಶಾಖ ನಕ್ಷತ್ರ ತುಲಾರಾಶಿಯವರು ಜೂನ್ ಹಾಗೂ ನವೆಂಬರ್ ಈ ತಿಂಗಳುಗಳಲ್ಲಿ ವಿಶೇಷವಾಗಿ ಅಧಿಕಾರಿ ವರ್ಗದವರಿಂದ ಭಯ ಉಂಟಾಗುವ ಸಾಧ್ಯತೆ ಇರುವುದರಿಂದ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಮತ್ತು ದಂಪತಿಗಳಲ್ಲಿ ಪರಸ್ಪರ ಆರೋಗ್ಯ ಬಾಧೆ ಉಂಟಾಗುವ ಸಾಧ್ಯತೆ ಇರುವುದರಿಂದ ಅದರ ಬಗ್ಗೆಯೂ ಕೂಡ ಗಮನವನ್ನು ವಹಿಸುವುದು ಒಳ್ಳೆಯದು. ಸಾಮಾನ್ಯವಾಗಿ ನೋಡುವುದಾದರೆ ಒಂದು 50 ಭಾಗ ಶುಭ ಫಲವನ್ನು ನೀವು ಕಾಣಬಹುದಾದರೆ ಇನ್ನು 50 ಭಾಗ ಅಶುಭ ಫಲ ನಿರೂಪವನ್ನು ಮಾಡಿದೆ. ಆ ಅಶುಭ ಫಲಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಬಹಳ ಸರಳವಾದ ಸುಲಭವಾದ ಉಪಾಯವೊಂದನ್ನು ಕೂಡ ಶಾಸ್ತ್ರ ಸೂಚಿಸಿದೆ. ಶ್ರೀ ಮಹಾವಿಷ್ಣುವಿನ ಆರಾಧನೆಯನ್ನು ನಿತ್ಯವೂ ನೀವು ಮಾಡುವುದರಿಂದ, ವೆಂಕಟೇಶ ಸ್ತೋತ್ರ ಪಠನವನ್ನು ಮಾಡುವುದರಿಂದ ಅಥವಾ ಶ್ರೀಕೃಷ್ಣನ ಒಂದು ಉಪಾಸನೆ ಪೂಜೆಯನ್ನು ಮಾಡುವುದರಿಂದ ನೀವು ಶುಭವನ್ನು ಕಾಣುತ್ತೀರಿ. ಆದ್ದರಿಂದ ತುಲಾರಾಶಿಯವರು ಮೇಲೆ ಹೇಳಿದ ಪರಿಹಾರಗಳನ್ನು ಮಾಡಿ ಈ ವರ್ಷದಲ್ಲಿ ಶುಭವನ್ನು ಕಾಣಬಹುದು ಎನ್ನುವುದಾಗಿ ನಿಮಗೂ ನಾನು ಯುಗಾದಿಯ ಶುಭಾಶಯವನ್ನು ಹಾರೈಸುತ್ತೇನೆ. ಧನ್ಯವಾದಗಳು.